ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಹೋಮಸ್ಟೇ ಮಾಲೀಕರು ಹಾಗೂ ವಿದೇಶಿಗರ ಮೇಲೆ ಹಲ್ಲೆ ಹಾಗೂ ಅತ್ಯಾಚಾರವೆಸಗಿದ ಆರೋಪಿತರ ಬಂಧನ. ಗಂಗಾವತಿ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ದಿನಾಂಕ ಆರನೇ ತಾರೀಕು ಮೂರನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಗುರುವಾರರಂದು ರಾತ್ರಿ ಹತ್ತೂವರೆ ಗಂಟೆಯ ಸುಮಾರಿಗೆ ಬೈಕಿನ ಮೇಲೆ ಬಂದ ಮೂರು ಜನರ ಗುಂಪೊಂದು ಸಣಾಪುರ ಕೆರೆ ಸಮೀಪದ ದುರ್ಗಮ್ಮ ಗುಡಿ ಹತ್ತಿರ ಇದ್ದ ಸ್ಥಳೀಯ ಹೋಮಸ್ಟೇ ಮಾಲೀಕರು ಹಾಗೂ ವಿದೇಶಿಗರ ಮೇಲೆ ಹಲ್ಲೆ ಮಾಡಿ, ಅತ್ಯಾಚಾರ ಎಸಗಿ, ಕೊಲೆ ಮಾಡಿ, ರಾಬರಿ ಮಾಡಿಕೊಂಡು ಹೋಗಿದ್ದ ಬಗ್ಗೆ ಗಂಗಾವತಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣದಲ್ಲಿನ ಆರೋಪಿತರ ಪತ್ತೆಗಾಗಿ ಮಾನ್ಯ ಶ್ರೀ ಲೋಕೇಶ ಕುಮಾರ ಐಪಿಎಸ್ ಐಜಿಪಿ ಸಾಹೇಬರು, ಬಳ್ಳಾರಿ ವಲಯ ಬಳ್ಳಾರಿ, ಶ್ರೀ ಡಾ ರಾಮ ಎಲ್ ಅರಸಿದ್ದಿ ಐಪಿಎಸ್ ಪೊಲೀಸ್ ಅಧೀಕ್ಷಕರು ಕೊಪ್ಪಳ, ಶ್ರೀ ಆರ್ ಹೇಮಂತ್ ಕುಮಾರ್ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಕೊಪ್ಪಳ ಹಾಗೂ ಶ್ರೀ ಸಿದ್ದಲಿಂಗಪ್ಪಗೌಡ ಪಾಟೀಲ್ ಪೊಲೀಸ್ ಉಪವಿಭಾಗಾಧಿಕಾರಿಗಳು ಗಂಗಾವತಿರವರ ಮಾರ್ಗದರ್ಶನದಲ್ಲಿ ಅಧಿಕಾರಿಗಳಾದ ಸೋಮಶೇಖರ ಜುಟ್ಟಲ ಪಿಐ ಗಂಗಾವತಿ ಗ್ರಾಮೀಣ ಪೊಲೀಸ್ ಠಾಣೆ, ಪ್ರಕಾಶ ಮಾಳಿ ಪಿಐ ಗಂಗಾವತಿ ನಗರ ಠಾಣೆ, ಆಂಜನೇಯ ಡಿ ಎಸ್ಪಿಐ ಮಹಿಳಾ ಪೊಲೀಸ್ ಠಾಣೆ ಕೊಪ್ಪಳ, ಮಹಾಂತೇಶ ಸಜ್ಜನ ಪಿಐಸಿಎನ್ ಪೊಲೀಸ್ ಠಾಣೆ ಕೊಪ್ಪಳ ಮತ್ತು ಸಿಬ್ಬಂದಿ ಜನರಾದ ಚಿರಂಜೀವಿ ಹೆಚ್ ಸಿ ಇನ್ನೂರ ಎಪ್ಪತ್ತು, ವಿಶ್ವನಾಥ ಹೆಚ್ ಸಿ ಸೊನ್ನೆ ಏಳು, ಮರಿಶಾಂತಗೌಡ ಹೆಚ್ ಸಿ ಇಪ್ಪತ್ತೊಂದು, ಜ್ಞಾನಪ್ಪ ಸಿಪಿಸಿ ನೂರ ಮೂವತ್ತೊಂದು, ಮೈಲಾರಪ್ಪ ಸಿಪಿಸಿ ನೂರ ಎಪ್ಪತ್ತೊಂದು, ಮರಿಯಪ್ಪ ಹೆಚ್ ಸಿ ನಲವತ್ತೊಂದು, ಮುತ್ತುರಾಜ ಸಿಪಿಸಿ ನೂರ ಐವತ್ತೈದು, ಮಂಜುನಾಥ ಸಿಪಿಸಿ ಐನೂರ ಎಂಬತ್ತೆಂಟು, ದೇವೇಂದ್ರ ಹೆಚ್ ಸಿ ಐವತ್ಮೂರು, ಖಾಜಾಸಾಬ ಹೆಚ್ ಸಿ ತೊಂಬತ್ತಾರು ಹಾಗೂ ಕೊಪ್ಪಳ ಕಂಪ್ಯೂಟರ ವಿಭಾಗದ ಪ್ರಸಾದ್ ಎಪಿಸಿ ನೂರ ಅರವತ್ತಾರು, ಮಂಜುನಾಥ ಎಪಿಸಿ ಎಂಬತ್ತೇಳು ರವರನ್ನೊಳಗೊಂಡ ಒಟ್ಟು ಸೊನ್ನೆ ಆರು ತಂಡಗಳನ್ನು ರಚಿಸಲಾಗಿತ್ತು. ಪ್ರಕರಣದಲ್ಲಿನ ಆರೋಪಿತರ ಪತ್ತೆ ಕಾರ್ಯಕ್ಕೆ ನೇಮಕ ಮಾಡಿದ ತನಿಖಾ ತಂಡವು ಆರೋಪಿತರ ಸುಳಿವು ಕುರಿತು ಫಿರ್ಯಾದಿ ಹಾಗೂ ಸಾಕ್ಷಿದಾರರಿಂದ ಮಾಹಿತಿ ಸಂಗ್ರಹಿಸಿ ಒಂದು ಮಲ್ಲೇಶ ಹಂದಿ ಮಲ್ಲ ತಂದೆ ಅಯ್ಯಪ್ಪ ದಾಸರ ವಯ ಇಪ್ಪತ್ತೆರಡು ವರ್ಷ ಚನ್ನದಾಸರ ಗೌಂಡಿ ಕೆಲಸ ಸಾಯಿ ನಗರ ಗಂಗಾವತಿ, ಚೇತನ ಸಾಯಿ ತಂದೆ ಕಾಮೇಶ್ವರ ವಯ ಇಪ್ಪತ್ತೊಂದು ವರ್ಷ ಜ ತಿಳ್ಳೆಖ್ಯಾತರ ಮೇಷನ್ ಕೆಲಸ ಸ ಸಾಯಿ ನಗರ ಗಂಗಾವತಿರವರಿಗೆ ದಸ್ತಗಿರಿ ಮಾಡಿ ಸದರಿಯವರಿಗೆ ಕೂಲಂಕುಷವಾಗಿ ವಿಚಾರಣೆಗೆ ಒಳಪಡಿಸಿದಾಗ ಆರೋಪಿತರು ತಮ್ಮ ಇನ್ನೊಬ್ಬ ಗೆಳೆಯನೊಂದಿಗೆ ಸೇರಿಕೊಂಡು ಕೃತ್ಯ ಎಸಗಿರುವುದಾಗಿ ತನ್ನೊಪ್ಪಿಕೊಂಡಿರುತ್ತಾರೆ. ಸದರಿಯವರ ಮೇಲೆ ಮುಂದಿನ ಕಾನೂನು ಕ್ರಮ ಜರುಗಿಸಲಾಗುವುದು. ನಮ್ಮ ಸಿಬಿಎಸ್ ನ್ಯೂಸ್ ಟಿವಿ ಚಾನೆಲ್ಯೊಂದಿಗೆ ಮಾತನಾಡಿದರು.
ತಮ್ಮೆಲ್ಲರಿಗೂ ತಿಳಿದಂಗೆ ಆ, ದಿನಾಂಕ ಆರು ಅವತ್ತಿನ ದಿನ ರಾತ್ರಿ ಅರೌಂಡ್ ಹನ್ನೊಂದರಿಂದ ಹನ್ನೆರಡು ಗಂಟೆ ಸುಮಾರಿಗೆ ಐದು ಜನ, ಅದರಲ್ಲಿ ಎರಡು ಹೆಣ್ಮಕ್ಳು, ಮೂರು ಜನ ಗಂಡು ಮಕ್ಕಳು
ಸ್ವಲ್ಪ ನೀಟ್ ಬರ್ತದೆ. ರೈಟ್.
ಸೇರಿದಂತೆ ಇವ್ರ ಮೇಲೆ ಹಲ್ಲೆ ಆಗಿ ಇಬ್ಬರು ಮಹಿಳೆಯರಿಗೆ ಫಿಸಿಕಲಿ ಹಾಗೂ ಸೆಕ್ಷುವಲ್ ಅಸಾಲ್ಟ್ ಆಗಿ ಇಬ್ಬರು ಮೂರು ಜನ ಅಲ್ಲಿ ಕೆನಾಲಲ್ಲಿ ತಳ್ಳಿದ ಮೇಲೆ ಇಬ್ಬರು ಜನ ತೇರ ಅವರು ಸರ್ವೈವ್ ಆಗ್ತಾರೆ. ಒಬ್ರದ್ದು ಬಾಡಿ ಮಿಸ್ಸಿಂಗ್ ಇತ್ತು. ಅವ್ರದ್ದು ಬಿಬಾಸ್ ಅಂಥೇಳಿ ಒರಿಸ್ಸಾ ಮೂಲದವರು. ಅವ್ರದ್ದು ಇವತ್ತು ಆ, ಆ, ಮೃತದೇಹ ಕೂಡ ಪತ್ತೆಯಾಗಿದೆ ಕೆನಾಲಿಂದ. ನಾವು ಅದು ಮುಂದಿನ ಪ್ರಕ್ರಿಯೆಯನ್ನು ಜರುಗಿಸ್ತಾ ಇದ್ದೀವಿ. ಆ, ಈ ಪ್ರಕರಣದಲ್ಲಿ ಗಂಗಾವತಿ ರೂರಲ್ ಠಾಣೆಯಲ್ಲಿ ಆ, ಪ್ರಕರಣ ದಾಖಲಾದ ನಂತರ ನಾವು ಆರು ತಂಡಗಳನ್ನು ರಚಿಸಿದ್ದೀವಿ. ಆ ತಂಡಗಳಲ್ಲಿ ಮಾನ್ಯ I G ಸಾಹೇಬರು ಕೂಡ ನಿನ್ನೆ ಇಲ್ಲೇ ಬಂದಿದ್ದರು. ಅವರು ಕೂಡ ಸೂಪರ್ವೈಸ್ ಮಾಡಿ ಆರು ತಂಡವನ್ನು, ಅದು ನಮ್ಮ ಅಡಿಷ್ನಲ್ ಎಸ್ ಪಿ ಹೇಮಂತ್ ಕುಮಾರ್ ಹಾಗೂ ಗಂಗಾವತಿ ಡಿ ಎಸ್ ಪಿ ಪಾಟೀಲ್ ಅವರು ಲೀಡ್ ಮಾಡ್ತಾಯಿದ್ರು. ಆರು ತಂಡದಲ್ಲಿ ನಮ್ಮ ಜುಟ್ಟಲ್ ಅವರು ಅವ್ರದ್ದೇ ಠಾಣೆಯಲ್ಲಿ ಆದಂಥ ಅವರು ಲೀಡ್ ಮಾಡ್ತಾಯಿದ್ರು. ಹಾಗೂ ಸೆನ್ ಡಿ ಎಸ್ ಪಿ ಯಶವಂತ್ ಹಾಗೂ ನಮ್ಮ ಟೌನ್ ಪಿ I ಆದಂತಹ ಪ್ರಕಾಶ್ ಮಾಳಿ, ವುಮೆನ್ ಠಾಣೆಯ ಪಿ I ಆದಂತಹ ಆಂಜನೇಯ ಹಾಗೂ ನಮ್ಮ ಆ, ಕನಕಗಿರಿ ಚಾರ್ಲಿ ಆದಂತಹ ಫೈಜುಲ್ಲಾ, ಆ, ಇವರೆಲ್ಲ ಸೇರಿದಂತೆ ತಂಡವನ್ನು ರಚನೆ ಮಾಡಿದ್ವಿ. ಹಾಗೂ ಇನ್ನೊಬ್ಬರು ಇನ್ಸ್ಪೆಕ್ಟರ್ ಆದಂಥ ಮಹಾಂತೇಶ್ ಸಜ್ಜನ್ ಇವರು ಕೂಡ ಇದ್ದರು. ಇವ್ರಿಗೆ ನಮಗೆ ನಮ್ಮ ಬಾತ್ಮೀದಾರರಿಂದ ಹಾಗೂ ಶ್ರಮದಿಂದ ಎರಡು ಆರೋಪಿಗಳಿಗೆ ನಾವು ಈ ಈ ಕೃತ್ಯದಲ್ಲಿ ಮಾ ಭಾಗಿಯಾದಂಥ ಎರಡು ಆರೋಪಿಗಳನ್ನು ನಾವು ಬಂಧಿಸಿದ್ದೇವೆ. ಅವ್ರ ಹೆಸರು ಒಬ್ಬನು ಮಲ್ಲೇಶ ಅಲಿಯಾಸ್ ಹಂದಿ ಮಲ್ಲು ಅಂಥೇಳಿ. ಇವರು ನಮ್ಮ ಆ, ಸಾಯಿನಗರದವರು, ಇಲ್ಲೇ ಗಂಗಾವತಿ ಸಾಯಿನಗರದವರು. ಇನ್ನೊಬ್ಬರು ಚೇತನ್ ಸಾಯಿ, ಆ, ತಂದೆ ಕಾಮೇಶ್ವರ್, ಇವರು ಕೂಡ ಸಾಯಿನಗರದವರು. ಸೊ ಇವರು ಕೃತ್ಯವನ್ನು ಮಾಡಿರೋದು ಒಪ್ಪಿಕೊಂಡಿದ್ದು. ಒಬ್ಬರಿಗೆ ನಾವು ಕೊಪ್ಪಳದಿಂದ ವಶಪಡಿಸ್ಕೊಂಡಿದ್ದೀವಿ, ಇನ್ನೊಬ್ಬರಿಗೆ ಹೊಸಪೇಟೆಯಿಂದ ವಶಪಡಿಸ್ಕೊಂಡಿದ್ದೀವಿ. ಇವರು ಇನ್ನೊಬ್ರದ್ದು ಸಹಚರದು ಯಾರು ಕೃತ್ಯ ಮಾಡಿದಾರೋ ಅವ್ರ ಹೆಸರು ಕೂಡ ಹೇಳಿದ್ದಾರೆ. ಅವ್ರಿಗೂ ಕೂಡ ನಾವು ಕು- ಕು- ಶೀಘ್ರವಾಗಿ ಬಂಧನ ಮಾಡ್ತೇವೆ. ಸೊ ಮುಂದಿನ ಅವ್ರದ್ದು ಮೆಡಿಕಲ್ ಪ್ರೊಸೀಜರ್ಸು, ಅದು ದಸ್ತಗಿರಿ ಕ್ರಮಗಳು ನಾವು ಜರುಗಿಸ್ತೀವಿ. ಇದು ಅಲ್ಲದೆ ವಿಕ್ಟಿಮ್ಸ್ಗಳು ನಾಲ್ಕು ಜನ ವಿಕ್ಟಿಮ್ಸ್ಗಳು ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ನಡೀತಾ ಇದೆ. ಅವ್ರಿಗೆಲ್ಲ ಥರದ್ದು ನಾವು ಸಹಕಾರ ಕೊಟ್ಟು ಏನೇ ಟ್ರೀಟ್ಮೆಂಟ್ ಬೇಕು ಎಲ್ಲ ಮಾಡ್ತಾಯಿದ್ದೀವಿ. ಸೊ ಇಬ್ಬರಿಗೆ ನಾವು ಬಂಧಿಸಿದ್ದೀವಿ, ಇನ್ನೊಬ್ಬರು ಕೂಡ ಆದಷ್ಟು ಬೇಗ ಬಂಧನ ಮಾಡ್ತೀವಿ. ಧನ್ಯವಾದ.
ಅವ್ರು ಇನ್ನೊಬ್ರು ಯಾರು ಸರ್?
ಒಬ್ಬರು ಗಾರೆ ಕೆಲಸ ಮಾಡ್ತಾನೆ ಹಾಗೂ ಇನ್ನೊಬ್ಬರು ಇಬ್ಬರು ಕೂಡ ಗಾರೆ ಕೆಲಸ ಮಾಡೋರು ಇದ್ದಾರೆ. ಸೊ ಆ ಟೈಮಲ್ಲಿ ಅವರು ಒಂದು ಬಾರಲ್ಲಿ ಅಲ್ಲಿ ಡ್ರಿಂಕ್ಸ್ ಮಾಡಿಬಿಟ್ಟು ಅಲ್ಲಿಂದ ಸುಮ್ಮನೆ ನಾವು ತಿರ್ಗಾಡಕ್ಕೆ ಹೋಗೋಣ ಅಂಥೇಳಿ ಹೋಗ್ತಾರೆ. ಅಲ್ಲಿ ಹೋದ್ಮೇಲೆ ಇವ್ರಿಗೆ ನೋಡಿದ್ಮೇಲೆ ಅವರು ದುಡ್ಡು ಕಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾರೆ. ಸೊ ಆ ಇಂಟೆನ್ಷನಿಂದ ಹೋಗಿರೋಲ್ಲ, ಅಲ್ಲಿ ಹೋದ್ಮೇಲೆ ಅವರಿಗೆ ಅದು ತಲೆಯಲ್ಲಿ ಬಂದಮೇಲೆ ಮಾಡಿದ್ದಾರೆ. ಸೊ ಇವರು ಇವ್ರ ಮೇಲೆ ಎಷ್ಟು ಕೇಸ್ ಇದ್ದಾವೆ, ಅವ್ರದ್ದು ಇನ್ನೂ ಕೂಲಂಕಷವಾಗಿ ಇನ್ನೂ ಇಂಟ್ರಾಗೇಷನ್ ಆಗಬೇಕು. ನಾವು ಮಾಡಿಬಿಟ್ಟು ಅವ್ರಿಗೆ ಪ್ರೊಡ್ಯೂಸ್ ಮಾಡಿ ಪೊಲೀಸ್ ಕಸ್ಟಡಿ ಕೂಡ ತೊಗೊಂಡು ಅವ್ರ ಕಡೆಯಿಂದ ಮೊಬೈಲ್ಸ್ಗಳು, ಎರಡು ಮೊಬೈಲು ಹಾಗೂ ಒಂದು ಕ್ಯಾಮ್ರಾ ರಿಕವರಿ ಮಾಡಿದ್ವಿ ನಾವು. ವಿಕ್ಟಿಮ್ಸ್ಗಳದ್ದು ಅವ್ರ ಕಡೆಯಿಂದ ರಿಕವರಿ ಮಾಡಿದ್ವಿ. ಸೊ ಎಲ್ಲ ಪ್ರೊಸೀಜರ್ಸ್ಗಳು ಮಾಡಿಕೊಂಡು ಮುಂದಿನ ತನಿಖೆ ಮಾಡ್ತೀವಿ.
ಕ್ಯಾಮ್ರಾ ತಗೊಂಡೋಗಿದ್ರೇನು ಸರ್ ಅವರು?
ಸರಿ
ಅವ್ರದ್ದು ವಿಕ್ಟಿಮ್ದು ಒಂದು ಕ್ಯಾಮ್ರಾ ಇತ್ತು, ಆ ಕ್ಯಾಮ್ರಾ ಅವ್ರು ತೊಗೊಂಡು ಹೋಗಿದ್ದರು. ಅದು ನಮ್ಗೆ ಸಿ ಅದು ನಮ್ಗೆ ಸಿಕ್ಕಿದೆ. ಹಾಗೂ ಎರಡು ಕ್ಯಾಮ್ರಾಗಳು ನಮಗೆ ಸಿಕ್ಕಿದೆ, ವಿಕ್ಟಿಮ್ಸ್ ಎರಡು ಮೊಬೈಲ್ಗಳು ಸಿಕ್ಕಿದೆ.
ಸರ್, ಇಂಟೆನ್ಷನ್ ಏನು ಇವ್ರದ್ದೇನು rape sir? Rape rape intention ಇತ್ತಾ ಅಥವಾ ಏನಾದರೂ ಅಚಾನಕ್ ಹಿಂಗೆ ಏನಾದ್ರು?
rape ಅಥವಾ ಹಣ.
ಅವ್ರು ನಾವು ಇನ್ನೂ ಅಷ್ಟು ಕೂಲಂಕಷವಾಗಿ ವಿಚಾರಣೆ ಮಾಡಿಲ್ಲ. ಮಾ ಈಗ ಕೇಳಿದ ಪ್ರಕಾರ ಅವರು ಹೋಗಿರೋದು ತಿರ್ಗಾಡಕ್ಕೆ ಹೋಗಿರ್ತಾರೆ. ಅಲ್ಲಿ ಹೋದ್ಮೇಲೆ ಇವ್ರು ನೋಡಿದ ಮೇಲೆ ನಮ್ಗೆ ದುಡ್ಡು ಸಿಗ್ಬೋದು ಅಂಥೇಳಿ ಆ ರೀತಿಯಿಂದ ದುಡ್ಡು ಕಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾರೆ. ದುಡ್ಡು ಕಸ್ ಕಸ್ಕೊಳ್ಳೋಕೆ ಪ್ರಯತ್ನ ಮಾಡಿದಾಗ ಅವರು ಕೂಡ ಸ್ವಲ್ಪ ರೆಸಿಸ್ಟ್ ಮಾಡಿ ಹೊಡಿತಾರೆ. ಸೊ ಅವಾಗ ಆಲ್ಟ್ರಿಕೇಶನ್ ಶುರು ಆಯಿತು. ಸೊ ಆ ಸಿಟ್ಟಿನಿಂದ ಮುಂದಿನ ನಾವು ಮಾಡಿದ್ದೀವಿ ಅಂಥೇಳಿ ಈ ಥರ
ಸರ್, ಮೂವರು ಒಬ್ಬ ಮಹಿಳೆಗೆ ಅತ್ಯಾಚಾರ ಮಾಡಿದ್ರು, ಮೂವರು ಒಬ್ಬ ಮಹಿಳೆಗೆ ಅತ್ಯಾಚಾರ ಮಾಡಿದ್ರಂತೆ.
ಸರ್, ಇದು ರೇಪ್ ಅಂತ ಸರ್ ಖಚಿತ ಆಗಿದೆ ಸರ್. ಸರ್, ಇದು ರೇಪ್ ಅಂತ ಹೇಳಿ ಇಲ್ಲ ಇಲ್ಲ ರೇಪ್ ಅಂತ ಹೇಳಿ ಖಚಿತ ಆಗಿದೆ ಸರ್. ಯಾಕಂದ್ರೆ ವೈದ್ಯಕೀಯ ಇದರಲ್ಲಿ ಜಸ್ಟ್ ಅಟೆಂಪ್ಟ್ ಅಂದ್ರೆ ಪ್ರಯತ್ನ
ನಾವು ವೈ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಿದ್ದೀವಿ. ಅದು ರಿಪೋರ್ಟ್ ಬಂದ ಮೇಲೆ ನಾವು ಅದು ಖಚಿತವಾಗಿ ಹೇಳ್ತೇವೆ.
ಅಂದ್ರೆ ಇನ್ನ ಕನ್ಫರ್ಮ್ ಇಲ್ಲ ಸರ್ ಅದು.
ವಿಕ್ಟಿಮ್ಸ್ ಹೇಳಿದ ಪ್ರಕಾರ ನಾವು ಎಫ್ I R ಮಾಡ್ಕೊಂಡಿದ್ದೀವಿ, ಮೆಡಿಕಲ್ ಎಕ್ಸಾಮಿನೇಷನ್ ಮಾಡಿಸಿದ್ದೀವಿ. ಸೊ ಅದು ಮುಂದೆ ರಿಪೋರ್ಟ್ ಬಂದ ಮೇಲೆ ತಮಗೆ ಕನ್ಫರ್ಮೇಷನ್.
ಆರೋಪಿಗಳನ್ನು ಒಪ್ಕೊಂಡ್ರೆ ಸರ್, ರೇಪ್ ಬಗ್ಗೆ ಆರೋಪಿಗಳೇನಾದ್ರು ಹೇಳಿದಾರ ಸರ್?
ಸೂಪರ್ಫಿಷಿಯಲ್ ಆಗಿ ಅವರು ಕೃತ್ಯವನ್ನು ಮಾಡಿರೋದು ಒಪ್ಕೊಂಡಿದ್ದಾರೆ. ಮೆಡಿಕಲ್ ರಿಪೋರ್ಟ್ ಬಂದ ಮೇಲೆ ನಾವು ಅದ್ರ ಬಗ್ಗೆ ಕನ್ಫರ್ಮೇಷನ್.
ಸರ್, ಪ್ರವಾಸಿ ತಾಣಗಳ ಮೇಲೆ ಬಂದೋಬಸ್ತ್ ಇರಲಿಲ್ಲ ಅಂದ್ರೆ ಈ ರೀತಿ ಬಂದಂಥ ಪ್ರವಾಸಿಗರಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಆಗುತ್ತೆ.
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಆಯ್ತಿದೆಲ್ಲ, ಇಂಡಿಯಾದ ಹೆಸರು ಹೋಗುತ್ತಲ್ಲ ಸರ್.
ಇಲ್ಲಿ ಪೊಲೀಸ್ ಇಲಾಖೆ ಇದು ಇಲ್ಲ, ಸರಿಯಾದ ವ್ಯವಸ್ಥೆ ಇಲ್ಲ ಅನ್ನಂಗೆ ಆಗುತ್ತಲ್ಲ ಸರ್ ಇದ್ರ ಬಗ್ಗೆ ತಾವು.
ನಾವು ಎಲ್ಲ ಥರದ್ದು ಅಲ್ಲಿ ಚೆಕ್ ಪೋಸ್ಟ್ಗಳು ಹಾಕ್ಕೊಂಡು ಪೊಲೀಸ್ ಪೆಟ್ರೋಲಿಂಗ್ ಕೂಡ, ನಮ್ಮ ಆಫೀಸರ್ಸ್ ಕೂಡ ನೈಟ್ ರ್ಯಾಂಡಲ್ಲಿ ಹೋಗೋದು, ಎಲ್ಲ ಅವ್ರಿಗೆ ಕರೆದು ಬಿಟ್ಟು ಮೀಟಿಂಗ್ ಮಾಡೋದು, ಗೆಸ್ಟ್ ಹೌಸ್ಗಳಲ್ಲೂ ರಿಸಾರ್ಟ್ಸ್ಗಳಲ್ಲಿ ಅವ್ರಿಗೆ ಕರೆದು ನಾವು ಮೀಟಿಂಗ್ಗಳು ಕೂಡ ಮಾಡೋದು, ಮತ್ತು ರ್ಯಾಂಡಮ್ ಆಗಿ ಹೋಗಿ ಚೆಕ್ ಮಾಡಿದ್ದು ಯಾವುದೇ ಥರ ಇವು ಕಾಂಟ್ರಾಬ್ಯಾಂಡ್ ಐಟಮ್ಸ್ಗಳು ಅಲ್ಲಿ ಇದ್ದಾವೆ ಅಂತ ಅದು ಕೂಡ ನಮ್ಮ ಆಫೀಸರ್ಸ್ ಹೋಗ್ಬಿಟ್ಟು ಚೆಕ್ ಮಾಡೋದೆಲ್ಲ ಮಾಡ್ತಾ ಇದ್ದಾರೆ. ಯಾವುದೇ ಥರ ಸಿಕ್ಕಿರಲಿಲ್ಲ. ಸೊ
ಆನೆಗುಂದಿ ಇಲ್ಲ ಸಾಣಾಪುರ ಭಾಗದಲ್ಲಿ ಒಂದು ಪೊಲೀಸ್ ಠಾಣೆ ಮಾಡೋದು ಅವಶ್ಯಕತೆ ಇದೆ ಅಂತ ಅನ್ಸುತ್ತೆ.
ಪೊಲೀಸ್ ಠಾಣೆ ಅಥವಾ ಹೊಯ್ಸಳ ಮಾದರಿಯಲ್ಲಿ ಗಸ್ತು ಗಸ್ತು ಪ್ರವಾಸ.
ಅದು ಗಸ್ತ್ ಅಂತೂ ನಾವು ಹೈವೇ ಪೆಟ್ರೋಲಿಂಗ್ ವೆಹಿಕಲ್ ಆಲ್ರೆಡಿ ಬಿಟ್ಟಿದ್ದೀವಿ. ಏನು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಬಿಡಬೇಕು ಇಲ್ಲ ಅಂತ ಅದ್ರ ಬಗ್ಗೆ ನಾವು ವಿಚಾರಣೆ ಚೆಕ್ ಪೋಸ್ಟ್ ಎಲ್ಲಿ ಎಲ್ಲ ಕಡೆ ಹಾಕೋಕ್ಕಾಗೋದಿಲ್ಲ.
ಸರ್, ಹೋಮ್ ಸ್ಟೇ ಮಾಲೀಕರು ಅವರಿಗೆ
ಈಗ ಯಾವುದ್ಯಾವ್ದು ಪ್ಲೇಸ್ಗಳು ಹಿಂಗೆ ಕಂಡು ಬಂದಿದೆ ಅಲ್ಲಿ ನಾವು ಚೆಕ್ ಪೋಸ್ಟ್ ಹಾಕ್ಕೊಂಡು ಡಿ ಡಿ
ಸರ್, ಅವರು
ಸರ್
ಕೇಸು ಆಮೇಲೆ ಇಂಥ ಕೇಸಸ್ಗಳು ನಾವು ಹಾಕೋಕ್ಕೆ ಶುರು
ಸರ್
ಸರ್, ಈ ಈ
ಮಾಡ್ತೀವಿ.
ಇವಾಗ ಬಸಾಪುರ್ ಭಾಗದಲ್ಲಿ ಸರ್.
ಹಿಂದೆ ಏನಾದ್ರು ಮಾಡಿದ್ರ ಆರೋಪಿಗಳು ಸರ್?
ಅಲ್ಲ, ಅವ್ರೇನು ಕೇಸ್ಗಳಿದ್ದು.
ಈ ಹಿಂದೆ.
ಏನಾದ್ರು ಇದೇ ಇದೇ ತರ ಏನಾದ್ರು
ಅದ್ರ ಬಗ್ಗೆ ನಾವು ವೆರಿಫೈ ಮಾಡ್ತಾ ಇದ್ದೀವಿ. ಈ ಥರದ್ದು ಅವರು ನಮ್ಗೆ ಕಂಡು ಬಂದಿಲ್ಲ. ಬಟ್ ಇದ್ರ ಮತ್ತಾದರೂ ನಮ್ಮ ಇಂಟರ್ನೆಟ್ ಇದು ಐ ಟಿಯಲ್ಲಿ ನಾವು ಕೂಡ ನಾವು ಚೆಕ್ ಮಾಡ್ತಾ ಇದ್ದೀವಿ.
ಸರ್, ನಗರದಲ್ಲಿ ಹನ್ನೊಂದು ಗಂಟೆ ಮೇಲೆ ಎಲ್ಲ ಬಂದ್ ಮಾಡಿಸ್ತೀರಿ, ಆ ಟೈಮ್ ಗ್ರಾಮೀಣ ಭಾಗದಲ್ಲಿ ಯಾಕೆ ಮಾಡಿಸ್ಬಾರ್ದು ಅಂತ?
ಗ್ರಾಮೀಣ ಭಾಗದಲ್ಲಿ ಕೂಡ ಮಾಡ್ತೀವಿ ನಾವು. ಈಗ ಆಫ್ ಲೇಟು ಸ್ವಲ್ಪ ಬಂದೋಬಸ್ತ್ ಕಡೆಯಿಂದ ಇದು ಆಗಿರ್ಬೋದು. Will start it aggressive ಆಗಿ ನಾವು ಬಂದ್ ಮಾಡ್ಸೋಕೆ ಶುರು ಮಾಡ್ತೀವಿ.
ಸರ್, ವಿಕ್ಟಿಮ್ಸ್ ಏನ್ ಅಲಿಗೇಷನ್ ಸರ್?
ಸರ್, ಬಸಾಪುರ ಭಾಗದಲ್ಲಿ
ವಿಕ್ಟಿಮ್ಸ್ ಏನೇನು ಅಲಿಗೇಷನ್ ಮಾಡಿದ್ದಾರೆ ಸರ್?
ಎಫ್ ಐ ಆರ್ ಅಲ್ಲಿ ಹೇಳಿದ್ದೀವಿ ನಾವು.
ಈ ಈ ಪ್ರಕರಣದಲ್ಲಿ
ಹೇಳಿ, ಏನೇನು ಮಾಡಿದ್ದಾರೆ ಸರ್?
ಎಫ್ ಐ ಆರ್ ಅಲ್ಲಿ ಅವರಿಗೆ ಫಿಸಿಕಲಿ ಅಸಾಲ್ಟ್ ಮಾಡಿದ್ದಾರೆ, ಸೆಕ್ಷುವಲಿ ಅಸಾಲ್ಟ್ ಮಾಡಿದ್ದಾರೆ, ಅವ್ರ ಕಡೆಯಿಂದ ದುಡ್ಡು ತೊಗೊಂಡು ಹೋಗಿದ್ದಾರೆ ಅಂಥೇಳಿ ಅವ್ರಿಗೆ ಹೇಳಿದ್ದಾರೆ. ಅದ್ರ ಬಗ್ಗೆ ನಾವು ಇನ್ವೆಸ್ಟಿಗೇಷನಲ್ಲಿ ಶುರು ಮಾಡ್ತೀವಿ. ಎಲ್ಲ
ಸರ್, ಬಸಾಪುರ ಭಾಗದಲ್ಲಿ ಬಸಾಪುರ ಭಾಗದಲ್ಲಿ ರಾತ್ರಿ ಎರಡು ಗಂಟೆ ಮೂರು ಗಂಟೆ ಆದರೂ ಕೂಡ ರೆಸಾರ್ಟ್ಗಳು ಚಾಲು ಇರ್ತವೆ ಆ ಭಾಗದಲ್ಲಿ.
ಸರ್, ಇಲ್ಲಿಗಲ್ ಹೋಮ್ ಸ್ಟೇಗಳು
ನಾನು ಅದು ರಿಪೀಟೆಡ್ ಆಗಿ ಸೇಮ್ ಕ್ವಶನ್ಸ್ ಕೇಳ್ತಾ ಇದ್ದೀರಿ ನೀವು.
ಅದು ಮತ್ತೆ.
ನಾವು ಅದ್ರ ಬಗ್ಗೆ ನಿಗಾ ವಹಿಸ್ತಾ ಇದ್ದೀವಿ. ಪೆಟ್ರೋಲಿಂಗು ವೆಹಿಕಲ್ಲು ನಮ್ಮ ಆಫೀಸರ್ಸ್ ಚೆಕ್ ಮಾಡ್ತಾ ಇದ್ದಾರೆ. ಅಂಥವು ಸ್ಪೆಸಿಫಿಕ್ ಆಗಿ ಇನ್ಫಾರ್ಮೇಷನ್ ಬಂದಲ್ಲಿ ನಾವು ರೇಡ್ ಕೂಡ ಮಾಡ್ತೇವೆ.
ಹಂಗಲ್ಲ ಸರ್, ಇಲ್ಲಿಗಲ್ ಆಗಿ ಹೋಮ್ ಸ್ಟೇಗಳು ಸಿಕ್ಕ
ಸರ್, ಬೈಕ್ ಸರ್, ಮೂರು ದಿನದ ಹಿಂದೆ ಇಲ್ಲೇ ಸಾಯಿನಗರದ ಹತ್ರ ಬೈಕ್ ನಿಲ್ಲಿಸಿ ಒಬ್ಬ ಟೀಚರ್ ಮೇಲೆ ಹಲ್ಲೆ ಮಾಡಿದ್ರು. ಇವ್ರೇನಾದ್ರೂ ಆರೋಪಿಗಳು ಅದರಲ್ಲಿ ಶಾಮೀಲ್ ಇದ್ದಾರೆ ಸರ್?
ಸೇಮ್
ಸೇಮ್ ದುಡ್ಡು ಕಸ್ಕೊಂಡು ಹಲ್ಲೆ ಮಾಡಿ.
ಈ ಆರೋಪಿಗಳು ಇಲ್ಲ ಅದರಲ್ಲಿ. ಆ ಥರ ನಮ್ಮ ಕಂಪ್ಲೇಂಟ್ ಬಂದಲ್ಲಿ ನಾವು ಎಫ್ ಐ ಆರ್ ರಿಜಿಸ್ಟರ್ ಮಾಡ್ಕೊಂಡು ಅದಕ್ಕೆ ಕೂಡ ತನಿಖೆ ಮಾಡ್ತೀವಿ.
ಸರ್, ಅಲ್ಲಿ ಹೋಮ್ ಸ್ಟೇಗಳು ಜಾಸ್ತಿ ಇಲ್ಲಿಗಲ್ ಇದಾವೆ. ಅಲ್ಲಿ ಬರೋರ್ದೆಲ್ಲ ಮಾಹಿತಿ ಅದೆಲ್ಲ ಸಂಗ್ರಹ.
ನಾವು ಫಾರಿನರ್ಸ್ ಫಾರಿನರ್ಸ್ ಯಾರು ಬಂದರೂ ಕೂಡ ಒಂದು ಫಾರ್ಮ್ ಇದೆ, form sixty five, form form C
ಈಗ ಈಗ ಎರಡು ವಾರದಿಂದ ಒಂದು ಮಹಿಳೆ sir, ಎರಡು ವಾರದಿಂದ ಒಂದು ಮಹಿಳೆ ಅಲ್ಲಿ ಇದಾಗಿದ್ಲು.
ಇಲಾಖೆ ಮಾಹಿತಿ ಕೊಡ್ಬೇಕಲ್ಲ ಅವ್ರಿಗೆ ದಿನ ಪ್ರತಿದಿನ.
form C May ಬೇರೆ ದೇಶದಿಂದ ಬಂದವರು ಫಾರ್ಮ್ ಸಿ ನಮಗೆ ಮಾಹಿತಿ ಫಿಲ್ ಮಾಡಿ ಕೊಡಬೇಕು ಅಂಥೇಳಿ ನಾವು ಪ್ರಚಾರ ಮಾಡ್ತಾ ಇದ್ದೀವಿ. ಒಂದು ಮುಂದಿನ ದಿನಗಳಲ್ಲಿ ಕಡ್ಡಾಯವಾಗಿ ಮಾಡ್ತೀವಿ ನಾವು.
ಈಗ ಲಾಸ್ಟ್ ವೀಕ್ ಒಂದು ಆಗಿತ್ತು ಸರ್ ಘಟನೆ.
ಫಾರ್ಮ್ ಸಿ ಅಂತ ಫಾರಿನರ್ಸ್ ಬಂದಾಗ ಕೊಡ್ಬೇಕು ನಮಗೆ.
ಲಾಸ್ಟ್ ವೀಕ್ ಒಂದು ಹಿಂಗೆ ಒಂದು ಮಹಿಳೆ ಅಲ್ಲಿ ಸ್ಟೇ ಮಾಡಿ ನದಿಯಲ್ಲಿ ಬಿದ್ದು ಇದಾದ್ರು. ಈ ಥರದ ಘಟನೆ.
ಹಾಂ, ಹೈದರಾಬಾದ್ ಮೂಲದವರು
ಹಾಂ, ಈಗ
ಹಾಂ.
ಅದು ಕೂಡ ನಾವು ನಾವು ಅದ್ರ ಬಗ್ಗೆ ನಾವು ಹೇಳ್ತಾ ಇದ್ದೀನಲ್ಲ, ನಾವು
ಸ್ಟೇ ಹೋಮ್ ಸ್ಟೇಗಳು, ಗೆಸ್ಟ್ ಹೌಸ್ಗಳು ಎಲ್ಲ ಇಲ್ಲಿ ಅಲ್ಲ, ಅನಧಿಕೃತಗಳಿದಾವೆ. ಯಾವುದು ಅದಕ್ಕೆ ಒಂದ್ಸಲ ಬಂದ್ ಮಾಡಿಸ್ತೀರಿ, ಮತ್ತೆ ಓಪನ್ ಮಾಡಿಸ್ತೀರಿ. ಅದು ಹಂಗಾಗಿ ಅದರಿಂದನೇ ಭಾಳ.
ಅಲ್ಲಿ ಮೇಜರ್ ಸರ್
ನಾವು ಕಾನೂನು
ಯಾಕೆ ಹಿಂದೆ
ಆ ರೆಸಾರ್ಟ್
ಪ್ರಕಾರ ಟೈಮ್ ಇದು ಇಟ್ಕೊಂಡು ಯಾವ್ದಾವ್ದು ಸ್ಟಾರ್ಟ್ ಆಗಬೇಕು, ಇಲ್ಲಿಗಲ್ ಇದಾವೆ ಅದ್ರ ಬಗ್ಗೆ
ಸರ್
ಸರ್
ನಾವು ಕ್ರಮ
ಹಿಂದೆ
ಮೇಜರ್ ಏನಂದ್ರೆ ಸರ್, ಅಲ್ಲಿ ಈ ರೆಸಾರ್ಟ್ಗಳಲ್ಲೇ ಗಾಂಜಾ ಮತ್ತೆ ಈ ನಶೆ ಬಳಸ್ತಕ್ಕಂಥ ಪದಾರ್ಥಗಳು ಮಾರಾಟ ಮಾಡ್ತಾರೆ. ಅದೇ ಕಾರಣಕ್ಕಾಗಿನೇ ಇಂಥದ್ದೆಲ್ಲ ಆಕ್ಟಿವಿಟೀಸ್ ನಡೀತಾ ಇದೆ ಅಂತ.
ಸೇಮ್ ಆಗ್ತಾ ಇದೆ. Will put will put maximum men ಅದ್ರ ಬಗ್ಗೆ ತನಿಖೆ ಮಾಡ್ತೀವಿ. You stick to this case if anything ಆಗಿದೆ.
ಯಾಕಂದ್ರೆ ರಾಯರೆಡ್ಡಿ ಅವ್ರು ಹಿಂದೆ ಅಧಿವೇಶನದಲ್ಲಿ ಈ ವಿಷಯ ಆನೆಗುಂದಿದ್ದು ಗಂಭೀರವಾಗಿ ಚರ್ಚೆ ಮಾಡಿದ್ರು ಸರ್. ಅದು ಅದೇನು ಇದಾಗ್ತಾ ಇಲ್ಲ. ಈ ಥರದ ನಡೀತಾ ಇದೆ ಗಾಂಜಾ ಸೇವನೆ, ಇಲ್ಲಿಗಲ್ ಆಕ್ಟಿವಿಟೀಸು ಈ ಥರದ್ದು.
ಅದ್ರ ಬಗ್ಗೆ ನಾವು ಮಾಹಿತಿ ಬಂದಲ್ಲಿ ರೇಡ್ ಮಾಡ್ತೀವಿ ನಾವು.
ಈ ವರ್ಷದಲ್ಲಿ ನಾಲ್ಕೈದು ಸಾವುಗಳು ಆಗ್ತಾ ಇದಾವೆ ಅಲ್ಲಿ.
ಮಾಹಿತಿ ಬಂದಲ್ಲಿ ಇಲ್ಲ. ಸೊ ನಾ ಹೇಳ್ದಂಗೆ ಆರನೇ ತಾರೀಕು ನಾವು ಈ ಕೃತ್ಯ ನಡೆದ ತಕ್ಷಣ ಗಂಗಾವತಿ ಗ್ರಾಮೀಣ ಠಾಣೆಯಲ್ಲಿ ಪ್ರಕರಣ ದಾಖಲಾದ ಮೇಲೆ ಆರು ತಂಡಗಳನ್ನು ರಚಿಸಿದ್ದೀವಿ. ಆ ತಂಡಗಳಲ್ಲಿ ನಮ್ಮ additional S P, D S P, inspectors ಕೂಡ ತಂಡಗಳನ್ನು ರಚನೆ ಮಾಡಿದ್ವಿ. ಅದರಲ್ಲಿ ನಮ್ಮ ಕ್ರೈಮ್ ಸಿಬ್ಬಂದಿಗಳಾದಂಥ Janardhan Janardhan H C two seventy, V Vishwanath H C zero seven, Parashuram ಪ Marishant Gowda, Jnana Jnanappa, Mailarappa, Mariyappa, Muthuraju, Manjunatha, Devendra, Khaja Sab ಹಾಗೂ ಕೊಪ್ಪಳ ಕಂಪ್ಯೂಟರ್ ವಿಭಾಗದ ಸಿಬ್ಬಂದಿಗಳಾದಂಥ ಪ್ರಸಾದ್ ಹಾಗೂ ಮಂಜುನಾಥ್.
Janardhan sir.
ಇವರೆಲ್ಲರೂ ತಂಡಗಳನ್ನು ನಾವು ಆರು ತಂಡಗಳಲ್ಲಿ ಮಾಡದಲ್ಲಿ ಇವರು ಪಾತ್ರಗಳು ಪ್ರಮುಖವಾಗಿದ್ದು, ಇವರಿಗೆ ನಾನು ಜಿಲ್ಲಾ ಪೊಲೀಸ್ ವತಿಯಿಂದ ಇವರಿಗೆ ವಿಶೇಷವಾಗಿ ಶ್ಲಾಘನೆ ಹಾಗೂ ಬಹುಮಾನಗಳನ್ನು ಕೊಡೋಕೆ ಇಚ್ಛೆಪಡ್ತೀನಿ.
ಬಹುಮಾನ ಘೋಷಣೆ ಮಾಡ್ತಾರೆ ಸರ್.